ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ನಾನು ಈ ದಿನ ಇವತ್ತು ಏನು ಭಾನುವಾರ, ಏನು ಆಷಾಢ ಮಾಸದ ಒಂದು ಭಾನುವಾರ ಮೈಸೂರಿಗೆ ಹೋಗಿದ್ದೆ. ಮೈಸೂರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ದೇವಿ ದರ್ಶನ ಮಾಡೋಕ್ಕೆ ಎಷ್ಟೆಷ್ಟು 2000 ರೂಪಾಯಿ ಕೊಡಬೇಕು, ಅಷ್ಟು ರಶ್ಶು. ಇವತ್ತು ಬಡವರು ಎಲ್ಲಿ ಹೋಗಬೇಕು? ಇವತ್ತು ಎಲ್ಲೋ ಒಂದು ಕಡೆ ನೂಕು ನುಗ್ಗಲುಗಳು, ಸೆಲೆಬ್ರಿಟಿಗಳಿಗೆ ಎಲ್ಲ ಒಂದು ಡೈರೆಕ್ಟ್ ದರ್ಶನಗಳು, ಮತ್ತು ಹಾಗೆ ರಾಜಕಾರಣಿಗಳಿಗೂ ಸಹ ಡೈರೆಕ್ಟ್ ದರ್ಶನಗಳು, ನ್ಯಾಯಾಧೀಶರುಗಳಿಗೂ ಡೈರೆಕ್ಟ್ ದರ್ಶನಗಳು, ಪೊಲೀಸ್ನವ್ರಿಗೂ ಡೈರೆಕ್ಟ್ ದರ್ಶನಗಳು. ಏನು ಇಲ್ಲಿ ಏನಾಗ್ತಿದೆ ಇವತ್ತು? ತಾಯಿ ನೋಡಬೇಕು ಅಂತ ಹೇಳಿದ್ರೆ ಇವತ್ತು ಯಾವ ಮಾರ್ಗದಲ್ಲಿ ಹೋಗ್ತಿದ್ದಾರೆ? ಇವತ್ತು ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೂ ಒಂದು ನ್ಯಾಯ, ಮಧ್ಯಮ ವರ್ಗದವ್ರಿಗೊಂದು ನ್ಯಾಯ, ಕೂಲಿ ಮಾಡೋರ್ಗೊಂದು ನ್ಯಾಯ. ಇವತ್ತು ಸಮಾಜ ಎಲ್ಲಿ ದಾರಿ ತಪ್ತಿದೆ, ಎಲ್ಲಿ ಇವತ್ತು ಸಮಾಜ ಒಂದು ದಿಕ್ಕನ್ನು ಹೋಗ್ತಿದೆ? ಇವತ್ತು ಎಲ್ಲವೂ ಇವತ್ತು ಯಾವುದೂ ಸಹ ಇವತ್ತು ಸಮಾಜದಲ್ಲಿ ಈ ಪ್ರತಿಯೊಬ್ಬರಿಗೂ ಇವತ್ತು ಮನವರಿಕೆ ಆಗುವಂಥ ಸಂದರ್ಭ ಇದ್ರೂ ಸಹ ಇವತ್ತು ದೇವರ ಹೆಸರಲ್ಲಿ ಇವತ್ತು ಏನು ಸರ್ಕಾರ ಲೂಟಿ ಮಾಡ್ತಿದ್ಯಾ? ಇಲ್ಲಿ ತಾಯಿ ಚಾಮುಂಡೇಶ್ವರಿ ಏನೋ ಬಡವೆ ಅಂತ ಹೇಳಿದಲ್ಲ, ಇವತ್ತು ಕುಟುಂಬ ಸಾಗೋಕ್ಕೋಸ್ಕರ ಇವತ್ತು ಹಣವನ್ನು ಸಾಕ್ತಿದ ಕಲೆಕ್ಟ್ ಮಾಡ್ತಿದ್ದಾರ 2000 ರೂಪಾಯಿ. ಇವತ್ತು ಬೆಟ್ಟದ ಕೆಳಗೆ ಕೆಲವು ಅಲ್ಲಿ ಹೋಗುವಂಥ ಭಕ್ತಾದಿಗಳು ಎಲ್ಲೂ ನೋವಿನಿಂದ ಹೇಳ್ಕೊತಾರೆ, ಕೆಳಗೆ ಕಷ್ಟಪಟ್ಕೊಂಡು ಬೆಟ್ಟ ನಡ್ಕೊಂಡು ಹೋಗಿ ತಾಯಿ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ನೂಕು ನುಗ್ಲುಗಳು, ದಾರಿನೇ ಇಲ್ಲ. ದೊಡ್ಡ ದೊಡ್ಡವ್ರಿಗೆ, ದೊಡ್ಡ ದೊಡ್ಡ VIPಗಳ ಮಕ್ಳುಗಳಿಗೆ, ದೊಡ್ಡ ದೊಡ್ಡವ್ರಿಗೆ ಡೈರೆಕ್ಟ್ ದರ್ಶನಗಳು, ನಮಗೇನು ಇಲ್ಲ. ಹಾಗೂ ನಾನು ಮೈಸೂರಿನ ಹಿಂದೆ ನೋಡೋದ್ರೆ ಒಂದು ಕಾರು, ನ್ಯಾಯಾಧೀಶರದ್ದು ಒಂದು ಕಾರು ಪಾಸಾಯಿತು. ಆ ಒಂದು ಕಾರು ಚಾಮುಂಡಿ ಬೆಟ್ಟದಲ್ಲಿ ನೋಡಿದೆ. ಅವ್ರು ನೋಡಿದಾಗ ಅವ್ರಿಗೆ ಡೈರೆಕ್ಟ್ ದರ್ಶನ, ಏನು ಒಳಗಡೆ ಹೋಗಿ ಅವ್ರಿಗೆ ಏನು ಪೊಲೀಸ್ ಅವ್ರ ಇಡೀ ಕುಟುಂಬ, 2-3 ಕಾರುಗಳು, ಅವ್ರ ಇಡೀ ಒಂದು ಕುಟುಂಬ, ಸರ್ಕಾರಿ ವಾಹನನ ಒಂದು ಏನು ಅವರ ಒಂದು ಕುಟುಂಬದ ವಾಹನ ಥರ ಮಾಡಿಕೊಂಡು ಇವತ್ತು ದೇವಿ ದರ್ಶನ ಮಾಡ್ಕೊ ಬರ್ತಿದ್ದಾರೆ. ಇವತ್ತು ಅದೇ ಒಬ್ಬ ಪೊಲೀಸ್, ಒಬ್ಬ ಅವರ ಒಬ್ಬ ಏನು ಅವರ ಒಬ್ಬ ಗಾರ್ಡು, ಅವರ ಒಬ್ಬ ನೋಡ್ಕೊಳ್ಳುವಂಥ ಗನ್ಮ್ಯಾನು, ಅವರ ಒಂದು ರೀತಿ ನೋಡಿ ತಾನು ನಾನೇನು ಕಡಿಮೆ, ನನ್ನ ಕುಟುಂಬನೂ ಕರ್ಕೊಬರ್ತೀನಿ ಅಂತೇಳಿ ಅವನು ಕುಟುಂಬನೂ ಕರ್ಕೊಂಡು ಹೋಗ್ತಾನೆ. ಎಲ್ಲ ಒಂದು ಕಡೆ ಇವತ್ತು ಜನತೆಗೆ ಏನು ಮೆಸೇಜ್ ಹೋಗ್ತಿದೆ? ಇವತ್ತು ದೇವರ ಹೆಸರಲ್ಲಿ ಎಲ್ಲೋ ರಾಜಕಾರಣಿಗಳು ಒಂದು ಕಡೆ ದೊಂಬರಾಟ ಆಡ್ಕೊಂಡು ಇವತ್ತು ಲೂಟಿಗಳು ಮಾಡ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಈ ದೇವರ ಹೆಸರಲ್ಲಿ ಇವತ್ತು ಲೂಟಿ ಆಗ್ತಿದೆ. ಇವತ್ತು ದೊಡ್ಡ ದೊಡ್ಡ VIPಗಳು, ದೊಡ್ಡ ದೊಡ್ಡವರೇ ಈ ಥರ ಮಾಡಿದ್ರೆ ಎಲ್ಲಿ ನ್ಯಾಯ ಸಿಗ್ತಿದೆ? ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲಿ ದೇವರ ಹೆಸರು ಹೇಳ್ಕೊಂಡು ಇವತ್ತು ಅದರಲ್ಲೂ ಸಹ ರಾಜಕೀಯ ಮಾಡ್ತಿದ್ದಾರೆ ಅಂದರೆ ಏನು ಹುಡುಗಾಟ ಆಡ್ತಿದ್ದಾರೆ? ರಾಜ್ಯದಲ್ಲಿ ಏನಾಗ್ತಿದೆ ಇವತ್ತು? ಸರ್ಕಾರ ಕೈ ಕೊಟ್ಕೊಡ್ತಿದ್ಯಾ? ಆ ತಾಯಿ ಚಾಮುಂಡೇಶ್ವರಿ ಕೈ ಕೊಟ್ಕೊಡ್ತಿದ್ಯಾ? ಏನು ಮಾಡ್ತಾಳೆ ತಾಯಿ? ತಾಯಿ ಅಂತಾನೆ ಅದು ಏನು ಮಾಡ್ತಾಳೆ? ಇವತ್ತು ಬಡವ, ಶ್ರೀಮಂತ, ಬಲ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಒಬ್ಳೆ. ಆ ತಾಯಿ ದರ್ಶನ ಮಾಡೋದು ಅಂತ ದೊಡ್ಡ ದೊಡ್ಡ ಮಹಾರಾಜರುಗಳೇ ಆ ತಾಯಿ ದರ್ಶನಕ್ಕೆ ಪ್ರಜೆಗಳ ಜೊತೆ ಹೋಗಿ ಕ್ಯೂಲಿ ನೋಡ್ತಿರುವಂಥ ಸಂದರ್ಭಗಳು ಇತಿಹಾಸದಲ್ಲಿ ನಾವೆಲ್ಲ ಓದಿದ್ದೀವಿ, ಕೇಳಿದ್ದೀವಿ. ಅಂಥದ್ರಲ್ಲಿ ಇವತ್ತು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ನ್ಯಾಯಾಧೀಶರು ನನ್ನ ಕಣ್ಮುಂದೆ ನಡೆದಂಥ ಘಟನೆ, ಇವತ್ತು ಅವರು ನೇರವಾಗಿ ಹೋಗಿ ದರ್ಶನ ಮಾಡ್ತಾರೆ ಅಂದರೆ ಏನಾಗ್ತಿದೆ? ಅದು ಅವರೊಬ್ಬರೇ ಹೋಗಲ್ಲ, ಅವರ ಒಂದು ಸರ್ಕಾರಿ ವಾಹನದಲ್ಲಿ ಇಡೀ ಕುಟುಂಬ ಹೋಗಿ ದರ್ಶನ ಮಾಡ್ತಾರೆ ಅಂದರೆ ಏನು ಇದು, ಇದರ ಅರ್ಥ? ಇಡೀ ಒಂದು ಪ್ರಜಾಪ್ರಭುತ್ವ ಯಾವ ಒಂದು ದಿಕ್ಕನ್ನು ಸಾಕ್ತಿದೆ? ಇವತ್ತು ರಾಜರಿಗೆ ಒಂದು ಕಾನೂನು, ಪ್ರಜೆಗಳಿಗೆ ಒಂದು ಕಾನೂನ, ಏನಾಗ್ತಿದೆ ಇವತ್ತು? ರಾಜವಂಶಸ್ಥರು ಪೂಜಿಸುವಂಥ ತಾಯಿ ಚಾಮುಂಡೇಶ್ವರಿ, ಮೈಸೂರಿನಲ್ಲಿ ನೆಲೆ ನಿಂತಿರುವ ತಾಯಿ ಚಾಮುಂಡೇಶ್ವರಿ ತಾಯಿನ ಇವತ್ತು ನಾವು ಪೂಜಿಸುವಲ್ಲಿ ಇವತ್ತು ಏನು ಜಾತಿ, ಮತ, ಭೇದ, ಯಾವುದೇ ಲಿಂಗ, ಯಾವುದೇ ಧರ್ಮಗಳಿಲ್ದೇ ಇವತ್ತು ಪಕ್ಷಾತೀತವಾಗಿ ಒಂದು ತಾಯಿನ ಒಬ್ಬ ಎಲ್ಲರೂ ಸಹ, ಎಲ್ಲ ಒಂದು ಸಮಾಜನೂ ಸಹ ಪೂಜಿಸುವಂಥ ಒಂದು ಶಕ್ತಿ ದೇವತೆ ಇವತ್ತು ಸಮಾಜನ ಅಲ್ಲಿ ಕೆಲವು ಅಲ್ಲಿನ ಒಂದು ವ್ಯವಸ್ಥೆ ಇವತ್ತು ಅಲ್ಲಿನ ವಿಭಾಗ ಆಗ್ತಿದೆ, ಅಲ್ಲಿನ ಒಂದು ವ್ಯವಸ್ಥೆನ ಹಾಳು ಮಾಡ್ತಿದ್ದಾರೆ. ಪಾಪ ಎಷ್ಟು ಭಕ್ತಾದಿಗಳು ಇವತ್ತು ನಾವೆಲ್ಲ ಒಂದು ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಹಾಗೆ ಮತ್ತು ಪೇಪರ್ಗಳಲ್ಲಿ ಓದ್ತಿದ್ದೀವಿ, ಎಲ್ಲಿ ನೋವುಗಳನ್ನ ತೋಡ್ಕೋತಿದ್ದಾರೆ. ನಾವು ದೇವಿ ದರ್ಶನಕ್ಕೆ ಬಂದರೆ ದೇವಿ ದರ್ಶನ ಮಾಡೋಕ್ಕಾಗ್ದೇನೆ ಇವತ್ತು ನಾವು ನೂಕು ನುಗ್ಲಲ್ಲಿ ಹೋಗಿ ದರ್ಶನ ಮಾಡಿ ಏನು ನಮ್ಮ ಪ್ರಾಣಕ್ಕೆ ಆ ಜೊತೆ ಚೆಲ್ಲಾಟ ಆಡ್ತಿದೆ ಈ ಒಂದು ಸರ್ಕಾರ. ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ನೇಮಿಸ್ತಿಲ್ಲ. ಏನು ಇಲ್ಲಿ ಏನಾಗ್ತಿದೆ ಇವತ್ತು? ಬಡವನಿಗೊಂದು ನ್ಯಾಯ, ಧನಿಕನಿಗೊಂದು ನ್ಯಾಯ, ಒಂದು ಮಧ್ಯಮ ವರ್ಗ ಎಲ್ಲರಿಗೂ ಒಂದೊಂದು ನ್ಯಾಯ ಆಗ್ತಿದೆ. ಇಲ್ಲಿ ಏನಾಗ್ತಿದೆ? ಮತ್ತು ನಾನು ಸಹ ಇವತ್ತು ದರ್ಶನಕ್ಕೆ ಹೋಗಿ ತುಂಬ ಒದ್ದಾಡಿ ಇವತ್ತು ತಾಯಿ ದರ್ಶನವನ್ನು ಮಾಡಿದ್ದೀನಿ. ಎಷ್ಟು ಕಷ್ಟ ಆಯಿತು ಒಂದು ಪ್ರಾಣ ಜೊತೆ ಚೆಲಾಟ ಆಡುವಂಥ. ಎಷ್ಟೋ ಕೆಲವರು ಆ ಒಂದು ಕಂಬಿಗಳ ಮ್ಯಾಲಿಂದ ದಾಟೋಗುವಂಥ ಪರಿಸ್ಥಿತಿಗಳು ಸಹ ನಮ್ಮ ಕಣ್ಮುಂದೆ ಬಂತು. ಏನು ಏನು ಪ್ರಾಣಹಾನಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ? ಯಾರು ಸರ್ಕಾರ ಹೊಣೆನಾ? ಅಲ್ಲಿನ ಒಂದು ವ್ಯವಸ್ಥೆ ಹೊಣೆನಾ? ಏನು ಏನು ತಾಯಿ ಚಾಮುಂಡೇಶ್ವರಿ ಏನು ಕೈ ಕಟ್ಟಿ ಕೂತಿದ್ದಾಳ ಒಂದು ವ್ಯವಸ್ಥೆಯಲ್ಲಿ? ಇವತ್ತು ತಾಯಿ ಇಡೀ ಒಂದು ಎಲ್ಲರಿಗೂ ಸಹ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಬೇಕು. ಮತ್ತು ಎಲ್ಲ ಒಂದು ಸಮುದಾಯದಲ್ಲೂ ಎಲ್ಲ ಇಡೀ ಒಂದು ರಾಜ್ಯಕ್ಕೂ ದೇಶಕ್ಕೂ ಇಡೀ ಒಂದು ಪ್ರಪಂಚಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊತೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಾನು ಹೇಳೋದು ಇಷ್ಟೇ, ಎಲ್ರಿಗೂ ಒಂದೇ ನ್ಯಾಯ, ಧನಿಕನಿಗೂ ಒಂದೇ ನ್ಯಾಯ, ರಾಜನಿಗೂ ಒಂದೇ ನ್ಯಾಯ, ಪ್ರಜೆಗೂ ಒಂದೇ ನ್ಯಾಯ. ಇಡೀ ಒಂದು ಪ್ರಜಾಪ್ರಭುತ್ವ ಎಲ್ರಿಗೂ, ಸಂವಿಧಾನ ಎಲ್ರಿಗೂ ಒಂದೇನೆ. ಇವತ್ತು ಆ ವ್ಯವಸ್ಥೆ, ಇವತ್ತು ಸರ್ಕಾರಗಳು ತೆಗೆದುಕೊಳ್ಳುವಂಥ ತೀರ್ಮಾನದಿಂದ, ಇವತ್ತು ಸರ್ಕಾರದ ಒಂದು ಹಣದ ಒಂದು ವ್ಯಾಮೋಹದಿಂದನೋ ಇಲ್ಲ ಅಲ್ಲಿನ ಒಂದು ಏನು ಅಲ್ಲಿನ ಒಂದು ವ್ಯವಸ್ಥಾಪಕರು ಮಾಡಿರುವಂಥ ಹಣದ ಒಂದು ವ್ಯಾಮೋಹದಿಂದನೋ ತಾಯಿಗೆ ಕಳಂಕ ಬರ್ತಿದೆ. ಕೂಡಲೇ ಒಂದು ಜಿಲ್ಲಾಡಳಿತ ಆಗಲಿ, ನಗರಾಡಳಿತ ಆಗಲಿ, ಮತ್ತು ಅಲ್ಲಿನ ಒಂದು ಮೈಸೂರಿನ ಒಂದು ಆಡಳಿತ ಆಗಲಿ ಎಚ್ಚೆತ್ಕೊಂಡು ಒಂದು ವ್ಯವಸ್ಥೆನ ಸರಿಯಾಗಿ ಕಲ್ಪಿಸ್ಕೊಡ್ಬೇಕು. ಭಕ್ತಾದಿಗಳಿಗೆ ಸೂಕ್ತ ವ್ಯವಸ್ಥೆನ ಈ ಕೂಡಲೇ ಕಲ್ಪಿಸ್ಕೊಟ್ಟು ಏನು ಆಷಾಢ ಕಳೆಯುವಷ್ಟರಲ್ಲಿ ಇನ್ನೂ ಲಕ್ಷಾಧಿ ಕೋಟ್ಯಾಂತರ ಜನ ತಾಯಿ ದರ್ಶನಕ್ಕೆ ಬರ್ತಾರೆ. ಯಾವುದೇ ಒಂದು ಲಿಂಗ ಜಾತಿ ಭೇದವಿಲ್ಲದೇ ಎಲ್ರಿಗೂ ದರ್ಶನ ಆಗಲಿ, ಸೂಕ್ತವಾದಂಥ ವ್ಯವಸ್ಥೆನ ಕಲ್ಪಿಸ್ಕೊಡಿ. ಯಾರು ಯಾವ ತಹಸೀಲ್ದಾರನು ದೊಡ್ಡವನಲ್ಲ, ಯಾವ ಒಂದು DCನೂ ದೊಡ್ಡವರಲ್ಲ, ಯಾವ ಒಂದು IAS IPS ಅಧಿಕಾರಿಗಳು ದೊಡ್ಡವರಲ್ಲ, ಯಾವುದೇ ಒಬ್ಬ ರೈತನೂ ಸಹ ಎಲ್ಲರೂ ಒಂದೇ. ಇವತ್ತು ರೈತನಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಕು, ಏನು ದೊಡ್ಡ ದೊಡ್ಡ ಜಿಲ್ಲಾಧಿಕಾರಿಗಳಿಗೂ ತಾಯಿ ಆಶೀರ್ವಾದ ಬೇಕು. ಇಲ್ಲಿ ಯಾರೂ ದೊಡ್ಡವರಲ್ಲ. ಕೂಡಲೇ ಜಿಲ್ಲಾಡಳಿತ ಮತ್ತು ಅಲ್ಲಿ ನಗರ ಪಾಲಿಕೆ ವ್ಯವಸ್ಥೆ ಒಳ್ಳೆಯ ಒಂದು ಸೂಕ್ತವಾದಂಥ ವ್ಯವಸ್ಥೆನ ಕಲ್ಪಿಸಿಕೊಡ್ಲಿ, ಎಲ್ರಿಗೂ ಒಳ್ಳೇದು ಮಾಡಿ ತಾಯಿ ಚಾಮುಂಡೇಶ್ವರಿ ಇನ್ನಷ್ಟು ಶಕ್ತಿ ಕೊಡಲಿ. ಆಷಾಢ ಮಾಸದಲ್ಲಿ ರಾಜ್ಯದಲ್ಲಿ ಮತ್ತು ದೇಶಕ್ಕೆ ಮಳೆ ಬೆಳೆ ಆಗಿ ಇನ್ನಷ್ಟು ರೈತರಿಗೆ ಫಸಲು ಬಂದು ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊಳ್ತಾ, ಈ ರಾಜ್ಯದಲ್ಲಿ ಎಲ್ರಿಗೂ ಒಳ್ಳೇದಾಗಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದಕ್ಕೂ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಂಡು ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ರಾಜನೂ ಒಂದೇ ನ್ಯಾಯ ಮತ್ತು ಪ್ರಜೆಗೂ ಒಂದೇ ನ್ಯಾಯ. ಪ್ರಜಾಪ್ರಭುತ್ವದ ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬೇಕು. ಜೈ ಚಾಮುಂಡೇಶ್ವರಿ, ಜೈ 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 ಕರ್ನಾಟಕ. ಮತ್ತೆ ಒಂದೇ ಮಾತನ್ನು.